Guys, ಇನ್ನು ಪೂಜೆನೇ ಆಗಿಲ್ಲ. ಪೂಜೆಗಿನ್ನ ಮುಂಚೆನೇ ಎಷ್ಟೊಂದು ಜನ ಸೇರಿದ್ದಾರೆ. ಇನ್ನು ಪೂಜೆ ಟೈಮಲ್ಲಿ ಎಷ್ಟು ಜನ ಸೇರ್ತಾರೋ ಗೊತ್ತಿಲ್ಲ. ಗೈಸ್, ಸೆಟ್ ನೋಡಿದ್ರೆ ಅರ್ಧಂಬರ್ಧ ಆಗ್ಬಿಟ್ಟೈತೆ. ಏ ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಮತ್ತೊಮ್ಮೆ ಸ್ವಾಗತ ನಿಮ್ಮ ಎಲ್ರಿಗೂ ನನ್ನ ಒಂದು ಹೊಸ ಹೊಸ ವ್ಲಾಗ್ಗೆ. ಇವತ್ತು ಗಣೇಶ ಚತುರ್ಥಿ. ಸೊ ಹಾಗೆ ಹಿಂದೂ ಮಹಾಗಣಪತಿನ ತೋರಿಸೋಣ ಅಂತ ಮಾಡಿದೆ. ಸಂಜೆ ಇವಾಗ 6 ಗಂಟೆ ಆಗಿದೆ. ನೋಡಿ ಹೇಗಿದೆ ಅಂತೇಳಿ. ಸೊ ಗೈಸ್, ಪ್ರೆಸೆಂಟ್ ಇವಾಗ 6:10. ನೋಡಿ ಜನ ಹೇಗಿದ್ದಾರೆ ಅಂತೇಳಿ. ಮಳೆ ಬಂದು ಎಲ್ಲ ರೋಡೆಲ್ಲ ಹಾಳಾಗೋಗ್ಬಿಟ್ಟಿದೆ. ಹೈಸ್ಕೂಲ್ ಫೀಲ್ಡ್ ಅಂತ ಅನ್ಸಲ್ಲ, ಆ ಥರ ಆಗ್ಬಿಟ್ಟಿದೆ ನೋಡಿ. ಈ ಕಡೆ ಎಕ್ಸಿಬಿಷನ್ ಇದೆ, ಹಾಗೆಯೇ ಈ ಕಡೆಗೆ ಡೆಕೋರೇಷನ್ ಮಾಡಿದ್ದಾರೆ. ಇವಾಗ 8 ಗಂಟೆ ಮೇಲೆ ಪೂಜೆ ಅಂತ ಹೇಳಿದ್ದಾರೆ. 6:10ಕ್ಕೆ ಎಷ್ಟೊಂದು ಜನ ಸೇರ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ನೋಡಿ. ಸೊ ಹಾಗೆ ಗಣೇಶನ ತೋರಿಸ್ಬಿಡ್ತೀನಿ ಬನ್ನಿ ಒಂದು ಸರ್ತಿ ನಿಮಗೆ. ಸೊ ಗೈಸ್ ನೋಡಿ, ಈ ಥರ ಡೆಕೋರೇಷನ್ಸ್ ಇದೆ. ಹತ್ತಿರದಿಂದ ಹೀಗೆ ಕಾಣಿಸುತ್ತೆ ನೋಡಿ. ಸೊ ಗೈಸ್, ಅಲ್ಲಿ ಗಣಪತಿನೇ ತೋರಿಸ್ಕೊಂಬರ್ತೀನಿ ಬನ್ನಿ. ಸೊ ಗೈಸ್, ಇವಾಗ ಜಸ್ಟ್ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ.
A few moments later.
Guys, ಇನ್ನು ಪೂಜೆನೇ ಆಗಿಲ್ಲ. ಪೂಜೆಗಿನ್ನ ಮುಂಚೆನೇ ಎಷ್ಟೊಂದು ಜನ ಸೇರಿದ್ದಾರೆ. ಇನ್ನು ಪೂಜೆ ಟೈಮಲ್ಲಿ ಎಷ್ಟು ಜನ ಸೇರ್ತಾರೋ ಗೊತ್ತಿಲ್ಲ.
ಸೊ ಗೈಸ್, 7 ಗಂಟೆ ಸುಮಾರೇ ಪೂಜೆ ಮಾಡೋ ಟೈಮಿಗೆ ಬೇಗ ಮಳೆ ಸ್ಟಾರ್ಟ್ ಆಗುತ್ತೆ ನೋಡಿ.
ಮುಂದೆ ವಿಗ್ರಹವು ಭೂಲೋಕ ಎಂಬ ಹೆಸರಿನಿಂದ ಪ್ರಚಲಿತವಾಗುತ್ತದೆ.
ಗೈಸ್, ಸೆಟ್ ನೋಡಿದ್ರೆ ಅರ್ಧಂಬರ್ಧ ಆಗ್ಬಿಟ್ಟೈತೆ. ಅಲ್ಲಿ ನೋಡಿದ್ರೆ ಪೂಜೆ ನಡೀತೈತೆ. ಮೋಸ್ಟ್ಲಿ ನಾಳೆ ನಾಡಿದ್ರಲ್ಲಿ ಆಗ್ಬೋದು ನೋಡಿ. ಇದೇ ಸೆಟ್ಟಲ್ಲಿ ಡ್ರಾಮಾ ನಡೆಯೋದು. ಸೊ 10 ಗಂಟೆಗೆ ಮೋಸ್ಟ್ಲಿ ನಡಿಬೋದು, ನೈಟ್ 10 ಗಂಟೆಗೆ ಅಂತ ಅನ್ಸುತ್ತೆ ನೋಡಿ. ಸೊ ಗೈಸ್, ಇವಾಗ ಸೆಟ್ಟಿಂದು ರಿಹರ್ಸಲ್ ಮಾಡ್ತಾ ಇದ್ದಾರೆ ನೋಡಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ ನೀವೆಲ್ಲ.
ಸೊ ಗೈಸ್, ಪೂಜೆ ಗಣಪತಿ ಬಂದಿದೆ. ಇನ್ಮೇಲಿಂದ ಪೂಜೆ ಸ್ಟಾರ್ಟ್ ಆಗುತ್ತೆ.
ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ತಮ್ಮ ಮರಣವನ್ನು ತಾವೇ
ಸರ್ವಲೋಕಾನಾಂ ಶಿವೆ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಅವರ ವೃತ್ತಿಯನ್ನು ಪ್ರಬಲಗೊಳಿಸಿ ಕೆಲಸಗಳನ್ನು ಸಂತೋಷದಿಂದ ಸಾಧಿಸಲಾಗಿದೆ. ನೀವು ಕಾಣ್ತಿರಲಿಲ್ಲ.
ದೇವೋ ಮಹಾದೇವೋ ಗುರುದೇವ ಸದಾ
ಓಂ ಮಹಾಗಣಪತಯೇ ನಮಃ.
ನಮಃ.
ಓಂ ಮಹಾಗಣಪತಯೇ ನಮಃ.
ಕರಪ್ರಭಾಯ ನಮಃ.
ಓಂ ಮಹಾಗಣಪತಯೇ ನಮಃ.
ಲೇಟೆಸ್ಟಾಗಿ ಲೇಟಾಗಿ ಇಡೀ ಕರ್ನಾಟಕ
ಸರ್ವಾಯ ನಮಃ.
ಓಂ ಮಹಾಗಣಪತಯೇ ನಮಃ.
ನಮ್ಮದೇ ಲೇಟ್.
ಸರ್ವೋಪಾಸ್ಯಾಯ ನಮಃ.
ಓಂ ಮಹಾಗಣಪತಯೇ ನಮಃ.
ಯಾಕೆ ಹೇಳು, ಟೈಮಿಂಗ್ ಮಾಡೋದೇ
ನಮಃ.
ಓಂ ಮಹಾಗಣಪತಯೇ ನಮಃ.
ಸರ್ವನೇತ್ರೈ ನಮಃ.
ಓಂ ಮಹಾಗಣಪತಯೇ ನಮಃ.
ಪ್ರದಾಯ
ಓಂ ಮಹಾಗಣಪತಯೇ ನಮಃ.
ನಮಃ.
ಓಂ ಮಹಾಗಣಪತಯೇ ನಮಃ.
ಓಂ ಪಂಚಹಸ್ತ್ರಾಯ ನಮಃ.
ಓಂ ಮಹಾಗಣಪತಯೇ ನಮಃ.
ಪಾರ್ವತೀನಂದನಾಯ.
ಒಂದು ನಿಮಿಷ, ಇಲ್ಲಿದ್ದವರಿಗೆಲ್ಲ ಕೊಟ್ಬಿಡ್ತೀನಿ. ಬರ್ತೀನಿ, ಕೆಳಗೆ ಬರ್ತೀನಿ.
ಮತ್ತೆ ಯಾರಿಗಾರ ಪ್ರಸಾದ ತಗೊಂಡಿರಣ? ಎಲ್ಲರೂ ತಗೊಂಡಿರಾ?
ಸೊ ಗೈಸ್, ನೋಡಿದ್ರಲ್ಲ ವಿಡಿಯೋನ, ವಿಡಿಯೋದಲ್ಲಿ ಏನೇನಾಯ್ತಂತ ಎಲ್ಲರೂ ನೋಡಿದ್ದೀರಾ. ಹಾಗೆ ಪೂಜೆನೂ ಮುಗಿಯಿತು. ನೆಕ್ಸ್ಟ್ ಇವಾಗ ನಾಟಕ ಬೇರೆ ನಡೆಯುತ್ತೆ. ನಾಟಕನ ಸ್ವಲ್ಪ ಮಾತ್ರ ಹಾಕ್ತೀನಿ, ಎಲ್ಲರೂ ನೋಡಿ. ಹಾಗೆಯೇ ಪೂರ್ತಿ ವಿಡಿಯೋನ ಹಾಕಲ್ಲ ನಾನು ಈ ನಾಟಕದ್ದು. ಏನಕ್ಕೆ ಅಂತಂದರೆ ಫ್ಯಾಮಿಲಿಯವರೆಲ್ಲ ಬಂದು ನೋಡಲಿ ಅಂತೇಳಿ. ಹಾಗೆ ನಮ್ಮ ಶಶಿ ಬ್ರೋ ಬೇರೆ ಬಂದಿದ್ದಾರೆ ನೋಡಿ.
ಸೊ ಬೇಜಾರಾಕೋಬೇಡಿ, ನಾನು ಮಾತಾಡ್ತೀನಿ ಅಂತೇಳಿ ಸ್ವಲ್ಪ ನಾನು ಸ್ವಲ್ಪ ಜಾಸ್ತಿ ಮಾತಾಡ್ತೀನಿ. ಆಲ್ಮೋಸ್ಟ್ ನನ್ನ ಫಾಲೋವರ್ಸಿಗೆ ಪಕ್ಕ ಗೊತ್ತಿರುತ್ತೆ ಮಾತಾಡ್ತೀನಿ ಅಂತೇಳಿ. ಈಗ ಅವ್ರ ಕ್ಯಾಮ್ರಾ ನಾನು ಜಸ್ಟ್ ಇಸ್ಕೊಂಡಿದ್ದೀನಿ ಇವಾಗ. ಬ್ರದರ್ ಏನೋ ಸ್ವಲ್ಪ ಮಾತಾಡ್ತಾರೆ, ಇಲ್ಲ ಅಂತಲ್ಲ, ಇನ್ನು ಸ್ವಲ್ಪ ಜಲ್ದಿ ಸ್ವಲ್ಪ ಜಾಸ್ತಿ ಮಾತಾಡಲಿ ಅಂತ ಖುಷಿ. ಬಟ್ ಸ್ಟಾರ್ಟಿಂಗ್ ಈಗ ನಾನೇ ಸ್ಟಾರ್ಟಿಂಗ್ ಏನೇ ನಾನೇ ಪ್ರೋ ಆಗಿದ್ದಿಲ್ಲ, ನಾನು ಇದಕ್ಕಿಂತ ಭಾಳ ಲೋ ಆಗಿದ್ದೆ, ಮಾತಾಡೋದು ಹೆವಿ ಇದ್ದೆ. ಬಟ್ ಇವಾಗ ಹೆಂಗೆ ಬರ್ತಾ ಬರ್ತಾ ಈಗ ಹೊಸ ಗಾಡಿ ತಗೊಂಡಾಗ ಹೆಂಗೆ ಇಂಜಿನ್ ಸ್ವಲ್ಪ ಇದಾಗಲಿ ಅಂತೇಳಿ ಸ್ಲೋ ಹೊಡೀರಿ ಅಂತ ಹೇಳ್ತಾರೆ, ಅದಾದಮೇಲೆ ತೂರಿ ಅಂತಾರಲ್ಲ ಹಂಗೆ ಸ್ಟಾರ್ಟಿಂಗ್ ಸ್ವಲ್ಪ ಇದಿರುತ್ತೆ, ಆಮೇಲೆ ಆಟೋಮೆಟಿಕ್ ಬಂದ್ಬಿಡ್ತಾರೆ. ಸೊ ಏನಿಲ್ಲ, ನಮ್ಮ ದಾವಣಗೆರೆ ಸ್ವಲ್ಪ ಪೂಜೆ ಸ್ವಲ್ಪ ಲೇಟ್ ಆಯಿತು. ಸೊ ರೀಸನ್ ಏನಪ್ಪ ಅಂದ್ರೆ ಮಳೆ ಇತ್ತಲ್ಲ, ಸೊ ಹಂಗಾಗಿ ಬರೀ ಇಲ್ಲಿ ಅಂತಲ್ಲ ಭಾಳ ಕಡೆ ಮಳೆ ಇತ್ತು. ಸೊ ಲೇಟ್ ಆದರೂ ಪರವಾಗಿಲ್ಲ, ಲೇಟೆಸ್ಟಾಗಿ ಸಖತ್ತಾಗಿದೆ. ಅಕಸ್ಮಾತ್ ಏನಾದರೂ ಶೋ ನೋಡೋಕ್ಕೆ ಏನಾದರೂ ಬರೋರಿದ್ರಿ ಅಂದರೆ ಶನಿವಾರ ಭಾನುವಾರ ಬರ್ರಿ, ಸಖತ್ತಾಗಿರುತ್ತೆ. ಇನ್ನೂ ಒಂದು 4 ದಿವಸ ಲೇಟಾಗಿ ಬಂದರೂ ಚಿಂತೆ ಇಲ್ಲ, ಯಾಕಂದರೆ ಇನ್ನೂ ಸಣ್ಣ ಪುಟ್ಟ ಕೆಲಸ ಇರ್ತವೆ. ದೊಡ್ಡ ದೊಡ್ಡ ಕೆಲಸಗಳು ಜಲ್ದಿ ಮಾಡಿ ಮುಗಿಸ್ಬೋದು, ಬಟ್ ಸಣ್ಣ ಪುಟ್ಟ ಕೆಲಸನೇ ಕೈ ಹಿಡಿಯೋದು. ಹಂಗಾಗಿ ಸಣ್ಣ ಪುಟ್ಟ ಕೆಲಸ ಇದ್ದಾವೆ. ನೀವೇನಾದರೂ ಶೋ ನೋಡೋದಿದ್ರೆ ಶನಿವಾರದ ಮೇಲೆ, ಶನಿವಾರ ಭಾನುವಾರ ಇಲ್ಲ ನೆಕ್ಸ್ಟ್ ಸೋಮವಾರದ ಮೇಲೆ ಬಂದರೆ ಚೆನ್ನಾಗಿರುತ್ತೆ. ಅಕಸ್ಮಾತ್ ದೂರ ದೂರಿಂದ ಏನಾದ್ರು ಬರೋದಿದ್ರೆ ಇನ್ನೂ 4 ದಿವಸ ಲೇಟಾಗಿ ಬಂದರೆ ಇನ್ನೂ ಸಖತ್ತಾಗಿರುತ್ತೆ. ಲೈಟಿಂಗ್ಸ್ ಎಲ್ಲ ಮಾಡ್ತಾರೆ. ಒಂದು 4 ದಿವಸ ಲೇಟಾಗಿ ಬರ್ರಿ, ಚೆನ್ನಾಗಿರುತ್ತೆ. ಮಳೆ ಅಂದರೆ ಹೆವಿ ಕಾಟ ಕೊಡ್ತೈತಿ, ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಮಳೆ ಇದ್ದರೆ ನಮ್ಮ ಜೀವನ ನಡೆಯೋದು, ಅದಕ್ಕೂ ಮಳೆಗೂ ಬೈಯೋಕ್ಕಾಗಲ್ಲ. ಜೀವನದಲ್ಲಿ ಎಲ್ಲ ಅನುಸರಿಸ್ಕೊಂಡು ಹೋಗ್ತಾ ಇರಬೇಕು. ಆದಷ್ಟು ಬನ್ನಿ. ಬ್ರೋ, ಮತ್ತೆ ನಿಮಗಿಂತ ಜಾಸ್ತಿ ಬಿಟ್ಟುಬಿಟ್ರಿ ಅಲ್ಲ, ಬಿಟ್ಟು ಬಿಟ್ರೆ ನಿಮ್ಮ ಹತ್ರ ಬೆಳಗ್ಗೆ ತನಕ ಮಾತಾಡ್ತೀನಿ.
ಮತ್ತೇನಿಲ್ಲ ಬ್ರೋ, ಇಲ್ಲ ಹೇಳ್ಬೇಕಷ್ಟೇ.
ಸೊ ಸದ್ಯಕ್ಕೆ ಬ್ರೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ನಿಮ್ಮ ಸಪೋರ್ಟ್ ಇರಲಿ. So thanks for watching, bye bye, take care. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬ್ರೋ ಜೊತೆ ನಾನಿರಲ್ಲ, ಬ್ರೋ ಸಪ್ರೇಟ್ ಒಂದು ವಿಡಿಯೋ ಮಾಡ್ತಾರೆ. ಮತ್ತೆ ಬ್ರೋ ನೀವು ಎಲ್ಲಿ ಅಂತ ಕೇಳೋಕೆ ಹೋಗ್ಬಿಡ್ರಿ ಪಾಪ, ಮತ್ತೆ ಕಾಟ ಕೊಡೋಕೆ ಹೋಗ್ಬೇಡ್ರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬ್ರದರ್ ಸಿಗ್ತಾರೆ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಬ್ರೋ ಜೊತೆ ನೀವು, ನಿಮ್ಮ ಜೊತೆ ಬ್ರೋ ಇರ್ತಾರೆ. ಬಾಯ್ ಬಾಯ್, ನಮಸ್ಕಾರ.
ನಮಸ್ಕಾರ. ಸೊ.
Jackson ki Jai.